ಇವತ್ತು ನಾನು ವಿಡಿಯೋದಲ್ಲಿ ನಿಮಗೆ ತಗೊಂಡು ಬಂದೀನಿ 3 ಪೀಸ್ ಕಾನ್ಸೆಪ್ಟಲ್ಲಿ. ನಾ ಬ್ಯಾಕ್ ಸೈಡ್ ನೋಡ್ತೀರಾ ಅಂದರೆ ಕಸ್ಟಮರ್ ಕಂಟಿನ್ಯೂಗ ರಸ್ ಐತೆ. ಇಲ್ಲಿ ಮಾರ್ಕೆಟಲ್ಲಿ ಎಷ್ಟು ಸೇಲ್ ಆಗೋ ಐಟಮ್ಸ್ ಈ ಥರ ನಿಮಗೆ ಓನ್ಲಿ 240 ರುಪೀಸಲ್ಲಿ ಸ್ಟಾರ್ಟಿಂಗ್ ಆಗ್ತದ. ಹೌದು ಫ್ರೆಂಡ್ಸ್, ಹೋಲ್ಸೇಲ್ ರೇಟಲ್ಲಿ 240 ರುಪೀಸಲ್ಲಿ ಈ ಥರ ಕಲೆಕ್ಷನ್ ಸಿಗ್ತದ. ಸೆಟ್ ವೈಸ್ ಬಂದ ಕಸಿ ಟೋಟಲ್ ನಿಮಗೆ ಇಲ್ಲಿಗೆ ಈ ಥರ ನಿಮಗೆ ಟೋಟಲ್ ಸೆಟ್ ವೈಸ್ ತಗೊಬೇಕು. ಯಾವ ಪ್ರೊವೈಡರ್ ತಗೊಂಡಿರ. ಲೈಟ್ ಕಲರ್ ಚಾರ್ಟಲ್ಲಿ ನಿಮಗೆ ಕಾಂಟ್ರಾಸ್ಟ್ ದುಪಟ್ಟ ಕೊಟ್ಟಣ. ಕಾಂಟ್ರಾಸ್ಟ್ ದುಪಟ್ಟಲ್ಲಿ ಈ ಥರ ನಿಮಗೆ. ಎಲ್ಲರಿಗೂ ನಮಸ್ಕಾರ, welcome back to Aruna Textile factory outlet ರೇಟಲ್ಲಿ ಕಲೆಕ್ಷನ್ ಸಿಗ್ತದ. ವೆರೈಟಿ ನೋಡ್ತೀರಾ ಅಂದರೆ ಇವತ್ತು ನಾನು ವೀಡಿಯೋದಲ್ಲಿ ನಿಮಗೆ ತಗೊಂಡು ಬಂದೀನಿ 3 ಪೀಸ್ ಕಾನ್ಸೆಪ್ಟಲ್ಲಿ. ನಾ ಬ್ಯಾಕ್ ಸೈಡ್ ನೋಡ್ತೀರಾ ಅಂದರೆ ಕಸ್ಟಮರ್ ಕಂಟಿನ್ಯೂಗ ರಸ್ ಐತೆ. ಇಲ್ಲಿ ನೀವುಗಳ ಬರ್ತೀರಾ ಅಂದರೆ ಸೂರತ್ ಗುಜರಾತ್ಗೆ ಬರ್ಬೋದು. ಸ್ಕ್ರೀನಲ್ಲಿ ನಂಬರ್ ಕೊಡ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ. ಈ ಥರ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ 3 ಪೀಸಲ್ಲಿ, 2 ಪೀಸಲ್ಲಿ, ಇಲ್ಲಿಗೆ ಸಿಂಗಲ್ ಕುರ್ತಿಯಲ್ಲಿ ಕಾರ್ಸೆಟ್ ವೆರೈಟಿ, ಆಲ್ ವೆರೈಟಿ ಒಂದೇ ಬ್ರ್ಯಾಂಡಲ್ಲಿ ಸಿಗ್ತೀರಾ ನಿಮಗೆ. ಅದು ಕೂಡ ಅರುಣಾ ಟೆಕ್ಸ್ಟೈಲ್ ಹಬ್ ವಿಸಿಟ್ ಮಾಡ್ಬೋದು. ಈ ಥರ ನಿಮಗೆ ಓನ್ಲಿ ಹೋಲ್ಸೇಲ್ ಟು ಹೋಲ್ಸೇಲ್ ಇಲ್ಲಿ ನಿಮಗೆ ಕಲೆಕ್ಷನ್ ಸಿಗ್ತದ. ರೇಟ್ ಬಿ ರೀಸನಬಲ್ ರೇಟ್ ಐತೆ. ಕಲೆಕ್ಷನ್ ನಾವು ಮಾತಾಡ್ತಿದೆ. ಈ ಥರ ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ತಗೊಂಡು ಬಂದೆ ನಾನು ಫ್ರಾಕ್ ಟೈಪಲ್ಲಿ. ಮಾರ್ಕೆಟಲ್ಲಿ ಎಷ್ಟು ಸೇಲ್ ಆಗೋ ಐಟಮ್ಸ್ ಈ ಥರ ನಿಮಗೆ ಓನ್ಲಿ 240 ರುಪೀಸಲ್ಲಿ ಸ್ಟಾರ್ಟಿಂಗ್ ಆಗ್ತದ. ಹೌದು ಫ್ರೆಂಡ್ಸ್, ಹೋಲ್ಸೇಲ್ ರೇಟಲ್ಲಿ 240 ರುಪೀಸಲ್ಲಿ ಈ ಥರ ಕಲೆಕ್ಷನ್ ಸಿಗ್ತದ. ಇನ್ನೊಂದು ನೆಕ್ಸ್ಟ್ ವೆರೈಟಿ ನಾವು ಮಾತಾಡ್ತೇವೆ. ಈ ಥರ ನಿಮಗೆ ಕಲರ್ ಚಾರ್ಟ್ ಒಂದು ಬರ್ತದ. ಹ್ಯಾಂಡ್ ಇದ್ದಾಗ ನಿಮಗೆ ಸೈಜಸಲ್ಲಿ M, L, XL, XXL ಈ ಥರ ಫ್ಯಾನ್ಸಿ ಕಲೆಕ್ಷನಲ್ಲಿ ನೆಟ್ ಮೇಲೆ ನಾವು ಮಾತಾಡ್ತೇವೆ. ಈ ಥರ ಟೋಟಲ್ ನಿಮಗೆ ಹ್ಯಾಂಡ್ ವರ್ಕ್ ಕೊಟ್ಟಾರೆ. ಇದು ವರ್ಕ್ ಅಲ್ಲ, ಟೋಟಲ್ ಹ್ಯಾಂಡ್ ವರ್ಕ್. ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಫ್ಯಾನ್ಸಿ ದುಪಟ್ಟ ಬಿ ಅವೈಲೇಬಲ್ಗೆ ಐತೆ. ಇನ್ನೊಂದು ಫ್ರೆಂಡ್ಸ್, ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ನೋಡ್ತೇನೆ, ನಂಬರ್ಗೆ ಕಾಲ್ ಮಾಡಿದ್ದು. ಈ ಥರ ಇನ್ನೊಂದು ಫ್ಯಾನ್ಸಿ ಕಲೆಕ್ಷನ್ ನೋಡ್ತೀರಾ ಅಂದರೆ ಈ ಥರ ನೋಡಿ, ಓನ್ಲಿ 250 40 ರುಪೀಸಲ್ಲಿ ಈ ಥರ ಫ್ಯಾನ್ಸಿ ಕಲೆಕ್ಷನ್ ಅನ್ನೋದು ಸ್ಟಾರ್ಟಿಂಗ್ ಆತ ನಮ್ಮದಲ್ಲಿ. ಡಮ್ಮಿ ಮೇ ಕಲೆಕ್ಷನ್ ನೋಡ್ತೀರಾ ಅಂದರೆ ಡಮ್ಮಿ ಮೇ ಕಲೆಕ್ಷನ್ ನೋಡಿ, ಎಲ್ಲದು ಅವೈಲೇಬಲ್ ಐತೆ. ಅಂಡ್ ಹೋಲ್ಸೇಲ್ ಟು ಹೋಲ್ಸೇಲ್. ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದರೆ ಈ ಥರ ನೋಡಿ, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದೈತೆ. ಇವಾಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಅರುಣಾ ಟೆಕ್ಸ್ಟೈಲ್ ಹಬ್ ಓನ್ಲಿ ನಿಮಗೆ ಇಲ್ಲಿ ಫ್ಯಾಕ್ಟ್ರಿ ಔಟ್ಲೆಟ್ ರೇಟಲ್ಲಿ ಕಲೆಕ್ಷನ್ ಸಿಗ್ತದ. ಕಂಟಿನ್ಯೂಗ ಕಸ್ಟಮರ್ ಬಿ ಸೇಲ್ ಮಾಡೋದು. ಈ ಥರ ನಿಮಗೆ ಅಲ್ಲಿ ಅಲ್ಲಿ ಆ ಥರ ನೋಡ್ತೀನಿ ನಿಮಗೆ ಪಾರ್ಸಲ್ ಟು ಪಾರ್ಸಲ್ ಕಂಟಿನ್ಯೂ ಹೋಗ್ತದೆ. ಈ ಥರ ನೋಡಿ, ಬಂಚು ಬಾಯ್ ತಗೊಳ್ಬೇಕು. ಈ ಥರ ನಿಮಗೆ set wise collection, set wise ಬಂದ ಕಸಿ ಟೋಟಲ್ ನಿಮಗೆ ಇಲ್ಲಿಗೆ ಈ ಥರ ನಿಮಗೆ ಟೋಟಲ್ ಸೆಟ್ ವೈಸ್ ತಗೊಬೇಕು. ಯಾವ ಪ್ರೊವೈಡರ್ ತಗೊಂಡಿರ ಈ ಥರ ಕಂಟಿನ್ಯೂ ಕಸ್ಟಮರ್ ಸೇಲ್ ಬರ್ತದ. ಯಾವುದು ವೆರೈಟಿ ಬೇಕಾದ್ರೆ ಆ ಥರ ವೆರೈಟಿ ಬೇಕು ನಿಮಗೆ ಸೂರತ್ ಗುಜರಾತ್ಗೆ ಬರ್ಬೋದೈತೆ. ಸ್ಕ್ರೀನಲ್ಲಿ ನಂಬರ್ ಕೊಡ್ತೀವಿ, ನಂಬರ್ಗೆ ಕಾಲ್ ಮಾಡಿದ್ದು. ಈ ಥರ ಇನ್ನೊಂದು ಕಲೆಕ್ಷನ್ ನೋಡಿ, ಈ ಥರ ನೋಡಿ, ಟೋಟಲ್ ನಿಮಗೆ ಈ ಥರ ಮಿರರ್ ವರ್ಕ್ ಕೊಟ್ಟಾರ, ಫ್ಯಾನ್ಸಿ ದುಪಟ್ಟ ಕಲೆಕ್ಷನ್ ಕೊಟ್ಟಾರ, ಸ್ಪೀಲಲ್ಲಿ ನಿಮಗೆ ಬೋರ್ಡರಲ್ಲಿ ಸ್ಪೀಲಲ್ಲಿ ನಿಮಗೆ ವರ್ಕ್ ಐಟಮ್ ಕೊಟ್ಟಾರ. ಈ ಥರ ಇನ್ನೊಂದು ಕಲೆಕ್ಷನ್ ನೋಡ್ತೀನಿ ಅಂದರೆ ಫುಲ್ ಗೋಟ ಬರ್ತದೆ ನಿಮಗೆ. ಈ ಥರ ವರ್ಕ್ ಫ್ಯಾನ್ಸಿ ಮಾಡ್ದ. ಫ್ಯಾಬ್ರಿಕ್ ನೋಡ್ತೀನಿ ಅಂದರೆ ಫ್ಯಾಬ್ರಿಕ್ ನಿಮಗೆ ತುಂಬ ಚಲೋ ಫ್ಯಾಬ್ರಿಕ್ ಬರ್ತದೆ. ಕಾಟನ್ ಬೇರೆ ಯಾವುದು ಬೇರೆ ಬೇರೆ ಬರ್ತೋ ಆ ಥರ ಕಲೆಕ್ಷನ್ ಬರ್ತದೆ. ಈ ಥರ ಇನ್ನೊಂದು ಕಲೆಕ್ಷನ್ ನೋಡ್ತೀನಿ ಅಂದರೆ ಇದು ಬಿ ನಿಮಗೆ ಟೋಟಲ್ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟ್ ಕೊಟ್ಟಾರ. ಸ್ಕ್ರೀನ್ ಶಾಟ್ ತಗೋರಿ, ಸ್ಕ್ರೀನಲ್ಲಿ ನಂಬರ್ ನೋಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ. ಈ ಥರ ನೋಡಿ, ಲೈಟ್ ಕಲರ್ ಚಾರ್ಟಲ್ಲಿ ನಿಮಗೆ ಕಾಂಟ್ರಾಸ್ಟ್ ದುಪಟ್ಟ ಕೊಟ್ಟಾರ. ಕಾಂಟ್ರಾಸ್ಟ್ ದುಪಟ್ಟಲ್ಲಿ ಈ ಥರ ನಿಮಗೆ ಪಿಂಕ್ ಕಲರ್ದು ಆ್ಯಂಡ್ ಲೈಟ್ ಕಲರ್ ಶೇಡ್ಗಳು ಕೊಟ್ಟಾರ. ಇನ್ನೊಂದು ಕಲೆಕ್ಷನ್ ನೋಡ್ತೀರಾ ಅಂದರೆ 5000 ಪ್ಲಸ್ ಸ್ಯಾಂಪಲ್ ನಿಮಗೆ ಅವೈಲೇಬಲ್ ಐತೆ.
ಈ ಥರ ನೋಡಿ, ಅನ್ಲಿಮಿಟೆಡ್ ಸ್ಟಾಕ್ ಐತೆ ಫ್ಯಾನ್ಸಿ ಕಲೆಕ್ಷನಲ್ಲಿ, ಓನ್ಲಿ 3 ಪೀಸ್ ಕಲೆಕ್ಷನಲ್ಲಿ. ಇದಕ್ಕೆ ನಿಮ್ಮ ತಲ್ಲಿ ಬರ್ತಿದ್ರೆ ಅಂದರೆ ನಿಮಗೆ ಅರುಣಾ ಟೆಕ್ಸ್ಟೈಲ್ ಹಬ್ಗೆ ಈ ಥರ ನಿಮಗೆ ಫ್ಯಾಕ್ಟ್ರಿ ಔಟ್ಲೆಟ್ ರೇಟಲ್ಲಿ ಕಲೆಕ್ಷನ್ ಅವೈಲೇಬಲ್ ಐತೆ. ಹಾಲ್ ವೆರೈಟಿ ಇದು. ಈ ಥರ ನಿಮಗೆ ಮಲ್ ಕಾಟನ್ ಬೇಕಾದರೆ ಫ್ಯಾನ್ಸಿ ಕಲೆಕ್ಷನ್ ಓನ್ಲಿ 3 ಪೀಸಲ್ಲಿ. ಇನ್ನೊಂದು ಬೆಸ್ಟ್ ವೆರೈಟಿ ನೋಡ್ತೀರಾ ಅಂದರೆ ಈ ಥರ ನೋಡಿ, ಫುಲ್ ಫ್ರಾಕಲ್ಲಿ ಈ ಥರ ನಿಮಗೆ ಫ್ಯಾನ್ಸಿ ಕಲೆಕ್ಷನ್, ಅದು ಕೂಡ ಓನ್ಲಿ 3 ಪೀಸಲ್ಲಿ ವೆರೈಟಿ ನಿಮಗೆ ಸಿಗ್ತಿದೆ. ಅನ್ಲಿಮಿಟೆಡ್ ಸ್ಟಾಕ್ ಐತೆ. ಎಷ್ಟು ವೆರೈಟಿ ನಿಮಗೆ ಅದು ಬೆಸ್ಟ್ ಅಷ್ಟೊಂದು ವೆರೈಟಿ ಬೇಕಿದೆ. ಸ್ಕ್ರೀನಲ್ಲಿ ನಂಬರ್ ಕೊಡ್ತೀನಿ, ಆ ನಂಬರ್ ಕಾಲ್ ಮಾಡಿ. ಇನ್ನೊಂದು ನೆಕ್ಸ್ಟ್ ವೀಡಿಯೋ ನಾನು ಮತ್ತೆ ಬರ್ತೀನಿ. ಜೈ ಕರ್ನಾಟಕ ಎಲ್ಲರಿಗೆ ನಮಸ್ಕಾರ.